ಸ್ನಾನಿಕನಾದ ಯೋಹಾನನು ಸತ್ಯವೇದದ ಕೊನೆಯ ಪ್ರವಾದಿಯಾಗಿದ್ದು ದೀಕ್ಷಾಸ್ನಾನದ ಕುರಿತಾಗಿ ಮಾತನಾಡಿದ ಮೊದಲನೇ ವ್ಯಕ್ತಿಯಾಗಿದ್ದಾನೆ. ಮನುಷ್ಯರ ಮಾನಸಾಂತರ ಹೊಂದಬೇಕು, ದೇವರ ರಾಜ್ಯವು ಸಮೀಪವಾಗಿದೆ ಎಂದು ಜನಸಮೂಹಕ್ಕೆ ಬೋಧಿಸ್ತಾ ಇದ್ದನು. ಯೇಸುಕ್ರಿಸ್ತನ ಜನನವು ಸ್ನಾನಿಕನಾದ ಯೋಹಾನನ ಜನನವು ಒಂದೇ ರೀತಿಯಲ್ಲಿ ದೇವರ ಉದ್ದೇಶದ ಪ್ರಕಾರವಾಗಿ ಭೂಮಿ ಮೇಲೆ ನಡೆದ ಸಂಭವಗಳಾಗಿವೆ. ಸ್ನಾನಿಕನಾದ ಯೋಹಾನನು ಈ ಲೋಕಕ್ಕೆ ಬರಬೇಕಾದ ಕ್ರಿಸ್ತನ ಆಗಮನದ ಕುರಿತಾಗಿ ದಾರಿಯನ್ನು ಸಿದ್ಧ ಮಾಡಲು ಬಂದ ದೇವರ ಧ್ವನಿಯು ಆತನ ಮುನ್ನಡೆಯೂ ಆಗಿದ್ದಾನೆ. ಸ್ನಾನಿಕನಾದ ಯೋಹಾನನ ಕುರಿತು ದೇವರು ಮುಂಚಿತವಾಗಿ ಪ್ರವಾದಿಯಾದ ಯೆಶಾಯನ ಮೂಲಕವಾಗಿ ತಿಳಿಸಿದ್ದನು. ಯೆಶಾಯನ ಪ್ರವಾದನ ಗ್ರಂಥ ನಲವತ್ತನೇ ಅಧ್ಯಾಯ ಅದರ ಮೂರನೇ ವಾಕ್ಯದಲ್ಲಿ, ಅರಣ್ಯದಲ್ಲಿ ಯೆಹೋವನ ದಾರಿಯನ್ನು ಸರಿಪಡಿಸಿರಿ, ಅಡವಿಯಲ್ಲಿ ನಮ್ಮ ದೇವರಿಗೆ ರಾಜಮಾರ್ಗವನ್ನು ನೆಟ್ಟಗೆ ಮಾಡಿರಿ. ಎಲ್ಲ ಹಳ್ಳ ಕೊಳ್ಳಗಳು ಮುಚ್ಚಲ್ಪಡುವವು, ಎಲ್ಲ ಬೆಟ್ಟ ಗುಡ್ಡಗಳು ತಗ್ಗಿಸಲ್ಪಡುವವು, ಮಲೆನಾಡು ಬಯಲುಸೀಮೆಯಾಗುವುದು, ಕೊರಕಲ ನೆಲವು ಸಮವಾಗುವುದು, ಯೆಹೋವನ ಮಹಿಮೆಯು ಗೋಚರವಾಗುವುದು. ಎಲ್ಲ ಮನುಷ್ಯರು ಒಟ್ಟಿಗೆ ಅದನ್ನು ಕಾಣುವರು, ಯೆಹೋವನ ಬಾಯಿ ಅದನ್ನು ನುಡಿದಿದೆ ಎಂದು ಒಬ್ಬನು ಕೂಗುತ್ತಾನೆಂಬುದಾಗಿ. ಯೆಶಾಯನು ಹೇಳಿದ ಈ ಪ್ರವಾದನೆಯು ಪೂರ್ಣವಾಗಿ ಸ್ನಾನಿಕನಾದ ಯೋಹಾನನ ಮೂಲಕ ಈ ಭೂಮಿಯಲ್ಲಿ ನೆರವೇರಲ್ಪಟ್ಟಿತು. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಬಟನ್ ಒತ್ತಿ, ವಿಡಿಯೋಕ್ಕೊಂದು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಯೂದಾಯದ ಅರಸನಾದ ಹೆರೋದನ ಕಾಲದಲ್ಲಿ ಜಕರ್ಯನೆಂಬ ಒಬ್ಬ ಯಾಜಕನಿದ್ದನು. ಅವನು ಹೆಂಡತಿಯು ಆರೋನನ ವಂಶದವಳು, ಆಕೆಯು ಹೆಸರು ಎಲಿಜಬೆತ್. ಅವರಿಬ್ಬರ ಕರ್ತನು ಎಲ್ಲ ಆಜ್ಞೆಗಳನ್ನು ಕೈಕೊಂಡು ದೇವರ ದೃಷ್ಟಿಯಲ್ಲಿ ನೀತಿವಂತರಾಗಿ ಜೀವಿಸ್ತಾ ಇದ್ದರು. ಅವರಿಗೆ ಮಕ್ಕಳಿರಲಿಲ್ಲ ಮತ್ತು ಅವರಿಬ್ಬರು ಮುಪ್ಪಿನ ವಯಸ್ಸಿನವರಾಗಿದ್ದರು. ಒಂದು ದಿನ ಜಕರ್ಯನು ದೇವಾಲಯದಲ್ಲಿ ದೇವರ ಸನ್ನಿಧಿಯಲ್ಲಿ ಧೂಪ ಹಾಕುವಾಗ ದೇವದೂತನ ದೇವದೂತನ ಪ್ರತ್ಯಕ್ಷನಾಗಿ ಜಕರ್ಯನೊಂದಿಗೆ ಮಾತನಾಡಿದನು. ಜಕರ್ಯ, ಭಯಪಡಬೇಡ, ನಿನ್ನ ಹೆಂಡತಿಯಾದ ಎಲಿಜಬೆತಳು ಒಬ್ಬ ಮಗನನ್ನ ಹೆರುವಳು, ನೀನು ಅವನಿಗೆ ಯೋಹಾನನೆಂದು ಹೆಸರಬೇಡ ಹೆಸರಿಡಬೇಕು, ಆತನು ಕರ್ತನು ದೃಷ್ಟಿಯಲ್ಲಿ ಮಹಾಪುರುಷನಾಗುವನು ಎಂದು ಹೇಳಿದನು. ಅದರಂತೆಯೇ ಎಲಿಜಬೆತ್ ಗಂಡು ಮಗುವನ್ನು ಹೆತ್ತಳು, ಅದಕ್ಕೆ ಯೋಹಾನ ಎಂದು ಹೆಸರಿಡಲಾಯಿತು. ಇದು ಹಿಬ್ರು ಭಾಷೆಯ ಹೆಸರಾಗಿದ್ದು ಯೋಹಾನನ್ ಎಂದರೆ ದೇವರ ದಯೆಯುಳ್ಳವನು ಎಂದರ್ಥ. ಬಿ ಸಿ ಒಂದನೇ ಶತಮಾನದಲ್ಲಿ ಜೀವಿಸಿ ಎ ಡಿ ಮೂವತ್ತರಲ್ಲಿ ಆತನ ಮರಣವನ್ನು ಹೊಂದಿದನು. ಸ್ನಾನಿಕನಾದ ಯೋಹಾನನ ಕುರಿತು ಸುವಾರ್ತೆಗಳಾದ ಮತ್ತಾಯ, ಯೋಹಾನ, ಲೂಕ ಸುವಾರ್ತೆಯಲ್ಲಿ ಬರೆಯಲ್ಪಟ್ಟಿರುತ್ತದೆ. ಈತನು ಯಹೂದ್ಯರ ಪ್ರವಾದಿಯಾಗಿದ್ದನು. ಯೋಹಾನನು ಒಂಟೆಯ ಕೂದಲನ್ನು ಧರಿಸಿದ್ದನು. ಆತನ ಸೊಂಟಕ್ಕೆ ಚರ್ಮದ ಪಟ್ಟಿಯನ್ನು ಕಟ್ಟಿಕೊಂಡಿದ್ದನು. ಆತನ ಆಹಾರ ಮಿಡತೆ ಮತ್ತು ಕಾಡು ಜೇನುಗಳ ತುಪ್ಪವಾಗಿತ್ತು. ಯೋರ್ದನ್ ನದಿಯ ಬಳಿ ನಿಂತುಕೊಂಡು ಪಾಪದ ಕುರಿತಾಗಿ ಮಾನಸಾಂತರದ ಕುರಿತು ಜನರಿಗೆ ಬೋಧಿಸ್ತಾ ಇದ್ದನು. ಆತನ ಮಾತುಗಳನ್ನು ಕೇಳಿ ಅನೇಕರು ಮಾನಸಾಂತರ ಹೊಂದಿ ಯೋಹಾನನಿಂದ ದೀಕ್ಷಾಸ್ನಾನ ಪಡೆದುಕೊಂಡು ಆತನ ಶಿಷ್ಯರಾಗಿದ್ದರು. ದಿನ ದಿನ ಜನರು ಆತನ ಹಿಂಬಾಲಿಸ್ತಾ ಇದ್ದರು. ಸ್ನಾನಿಕನಾದ ಯೋಹಾನನು ಯೇಸುಕ್ರಿಸ್ತನ ಕುರಿತಾಗಿ ಲೂಕನ ಸುವಾರ್ತೆ ಮೂರನೇ ಅಧ್ಯಾಯ ಹದಿನಾರನೇ ವಾಕ್ಯದಲ್ಲಿ ಹೀಗೆ ಹೇಳ್ತಾನೆ, ನಾನಂತೂ ನಿಮಗೆ ನೀರಿನ ದೀಕ್ಷಾಸ್ನಾನ ಮಾಡಿಸುವೆನು, ಆದರೆ ನನಕ್ಕಿಂತ ನನಗಿಂತ ಶಕ್ತನು ಬರ್ತಾನೆ, ಆತನು ಕೆರಗಳ ಭಾರವನ್ನು ಬಿಚ್ಚೋದಕ್ಕೆ ನಾನು ಯೋಗ್ಯನಲ್ಲ. ಆತನು ಪವಿತ್ರಾತ್ಮದಲ್ಲಿಯೂ ಬೆಂಕಿಯಲ್ಲೂ ನಿಮಗೆ ದೀಕ್ಷಾಸ್ನಾನ ಮಾಡಿಸುವನು ಎಂದು ಯೇಸು ಕ್ರಿಸ್ತನ ಕುರಿತು ಜನಸಮೂಹಕ್ಕೆ ಆತನು ಬೋಧಿಸ್ತಾ ಇದ್ದನು. ತುಂಬ ಧೈರ್ಯಶಾಲಿಯಾದ ಸ್ನಾನಿಕನಾದ ಯೋಹಾನ ಜನರಿಗೆ ಅವರ ಪಾಪದ ಕುರಿತು ತಾವು ಮಾನಸಾಂತರ ಪಟ್ಟು ದೇವರ ಕಡೆಗೆ ತಿರುಗಬೇಕು, ದೇವರ ಸಮೀಪ ಆಗಿದೆ ಎಂದು ಧೈರ್ಯವಾಗಿ ಹೇಳುವ ಪ್ರವಾದಿಯಾಗಿದ್ದನು. ದೇವರ ಉದ್ದೇಶವನ್ನು ಭೂಮಿಯಲ್ಲಿ ನೆರವೇರಿಸಲು ಆಸರಪಟ್ಟಂಥ ಮಹಾಪುರುಷನಾದ ಸ್ನಾನಿಕನಾದ ಯೋಹಾನ. ಯೋಹಾನರ ಸುವಾರ್ತೆ ಒಂದನೇ ಅಧ್ಯಾಯ ಇಪ್ಪತ್ತರ ವಾಕ್ಯದಲ್ಲಿ ಕೂಡ ಯೇಸು ಕ್ರಿಸ್ತನನ್ನು ಕೂಡ ಈ ರೀತಿ ಸಾಕ್ಷೀಕರಿಸುವಂಥ ಸ್ನಾನಿಕನಾದ ಯೋಹಾನನು. ಮರು ದಿವಸ ಯೋಹಾನ ತನ್ನ ಕಡೆಗೆ ಬರುವ ಯೇಸುವನ್ನ ನೋಡಿ, ಅಗೋ ಯಜ್ಞಕ್ಕೆ ದೇವರು ನೇಮಿಸಿದ ಕುರಿಮರಿ, ಲೋಕದ ಪಾಪವನ್ನ ನಿವಾರಣೆಗೆ ಮಾಡುವ ಕುರಿ ಎಂದು ಹೇಳಿದನು. ಯೇಸು ಕ್ರಿಸ್ತನ ಮರಣದ ಕುರಿತಾಗಿ ಜನರ ಮುಂದೆ ಬಹಿರಂಗವಾಗಿ ಸಾಕ್ಷೀಕರಿಸಿದ ವ್ಯಕ್ತಿ ಸ್ನಾನಿಕನಾದ ಯೋಹಾನನು. ಯೇಸು ಕ್ರಿಸ್ತನು ಅದೇ ಯೋರ್ದನ್ ನದಿಯಲ್ಲಿ ಸ್ನಾನಿಕನಾದ ಯೋಹಾನನ ಕೈಯಿಂದ ದೀಕ್ಷಾಸ್ನಾನ ಮಾಡಿಸಿಕೊಂಡನು. ಅಷ್ಟು ಮಹತ್ವವುಳ್ಳ ವ್ಯಕ್ತಿಯಾಗಿದ್ದನು ಎಂದು ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ. ಇಂಥ ದೇವರ ಮನುಷ್ಯನನ್ನ ಶಿರಚ್ಛೇದ ಮಾಡಿದರು. ಇದರ ಬಗ್ಗೆ ತಿಳಿಯೋಣ. ಯಹೂದ್ಯ ಪ್ರಾಂತದಲ್ಲಿ ಉಪರಾಜನಾದ ಹೆರೋದನು ಗಲಿಲಾಯದಲ್ಲಿ ರಾಜನಾಗಿ ಆಡಳಿತ ಮಾಡುವ ಸಮಯದಲ್ಲಿ ರಾಜನಾದ ಅರಾಟಸ್ ಮಗಳಾದ ನೆಪಾಟಿಯಾಳನ್ನ ಮದುವೆ ಆಗಿದ್ದನು. ಕೆಲವು ದಿನಗಳ ನಂತರ ನೆಪಾಟಳಿಂದ ವಿಚ್ಛೇದನ ಪಡೆದ ಅಥವಾ ವಿಚ್ಛೇದನ ಕೊಟ್ಟು ಅನಂತರ ಆತನ ತನ್ನ ಸಹೋದರನ ಹೆಂಡತಿಯಾದ ಹೆರೋದಳೊಂದಿಗೆ ಸಂಬಂಧ ಇಟ್ಟುಕೊಂಡಿದ್ದನು. ಹೆರೋದಳು ಫಿಲಿಪ್ಪನ ಹೆಂಡತಿಯಾಗಿದ್ದಳು. ಹೆರೋದನು ಮದುವೆ ಆಗುವ ಮೂಲಕ ಅಕ್ರಮವಾಗಿ ಜೀವಿಸ್ತಾ ಇದ್ದನು. ಹೆರೋದಳನ್ನ ಹೆರೋದನನ್ನ ಸ್ನಾನಿಕನಾದ ಯೋಹಾನನು ಬಹಳವಾಗಿ ಅವರ ವಿಷಯದಲ್ಲಿ ಖಂಡಿಸಿದನು. ಆದರೆ ಆತನ ಮಾತಿಗೆ ಅವರು ಬದಲಾಗಲಿಲ್ಲ. ಹೆರೋದನನ್ನ ಯೋಹಾನನು ಖಂಡಿಸಿದ್ದರಿಂದ ಆತನಿಗೆ ಕೋಪ ಇತ್ತು. ಆದರೂ ಆತನು ಪ್ರವಾದಿ ಎಂದು ಗೌರವಿಸಿದನು. ಅದು ಮಾತ್ರವಲ್ಲ, ಸ್ನಾನಿಕನಾದ ಯೋಹಾನನು ಪರಿಶುದ್ಧ ಪ್ರವಾದಿಯಾಗಿದ್ದರಿಂದ ಆತನ ಹಿಂದೆ ಜನರು ಶಿಷ್ಯರಿದ್ದುದರಿಂದ ಅವರಿಗೆ ಭಯಪಟ್ಟು ಸ್ನಾನಿಕನಾದ ಯೋಹಾನನ ಮರಣ ದಂಡನೆಗೆ ಒಪ್ಪಿಸದೆ ಸೆರೆಮನೆಯಲ್ಲಿ ಬಂಧಿಸಿಡಲು ತೀರ್ಮಾನಿಸಿ ಅನೇಕ ದಿನಗಳವರೆಗೆ ಆತನ ಸೆರೆಮನೆಯಲ್ಲಿ ಬಂಧಿಸಿಡಲಾಯಿತು. ಯೋಹಾನನ ಮೇಲೆ ಹೆರೋದಳಿಗೆ ತುಂಬ ದ್ವೇಷ ಇತ್ತು. ಸಮಯಕ್ಕಾಗಿ ಕಾಯ್ತಾ ಇದ್ದಳು. ಉಪರಾಜನಾದ ಹೆರೋದನ ಜನ್ಮದಿನವು ಬಂದಾಗ ಆ ಒಂದು ಜನ್ಮದಿನದ ಆಚರಣೆಗಾಗಿ ತನಗೆ ಬೇಕಾದ ರಾಜರುಗಳನ್ನು, ಅಧಿಕಾರಿಗಳನ್ನು ಆ ಕೂಟಕ್ಕೆ ಆಹ್ವಾನಿಸಿದನು. ನಂತರ ಆ ಒಂದು ಕೂಟದಲ್ಲಿ ಆಚರಣೆಯಲ್ಲಿ ಹೆರೋದಳ ಮಗಳಾದ ಸಲೋಮ್ ನೃತ್ಯ ಮಾಡಿದಳು. ಸಲೋಮ್ ಕುರಿತಾಗಿ ಸತ್ಯವೇದದಲ್ಲಿ ಎಲ್ಲಿಯೂ ಹೆಚ್ಚು ಬರೆದಿರುವುದಿಲ್ಲ. ಸಲೋಮ್ ಹೆರೋದಳ ಮಗಳು ನೃತ್ಯ ಮಾಡಿ ಎಲ್ಲರನ್ನ ರಂಜಿಸಿದ್ದರಿಂದ ಎಲ್ಲರೂ ಖುಷಿಪಟ್ಟರು. ನಂತರ ಅದೇ ಖುಷಿಯಲ್ಲಿ ತನ್ನ ಮಗಳಿಗೆ ರಾಜನಾದ ಹೆರೋದನು ನಿನಗೆ ಏನು ಬೇಕು ಕೇಳು, ಕೊಡುವೆನೆಂದು ಆಣೆಯಿಟ್ಟು ಹೇಳಿದನು. ಆಗ ಸಲೋಮ್ ಹೋಗಿ ತನ್ನ ತಾಯಿಯಾದ ಹೆರೋದಳ ಬಳಿ ಕೇಳಿದಾಗ ಅವಳು ಮಗಳಿಗೆ ಹೀಗೆ ಹೇಳಿ ಕಳಿಸಿದಳು, ನೀನು ಸ್ನಾನಿಕನಾದ ಯೋಹಾನನ ತಲೆಯನ್ನು ಪರಾತದಲ್ಲಿ ತರಲು ಕೇಳು ಎಂದು ಹೇಳಿ ಕಳಿಸಿದಳು. ಅದರಂತೆಯೇ ಹೆರೋದನ ತನ್ನ ಬಾಯಿ ಮಾತನ್ನು ಹಿಂದಕ್ಕೆ ತೆಗೆದುಕೊಳ್ಳಲಿಕ್ಕೆ ಆಗಲಿಲ್ಲ. ಕಾರಣ, ಅನೇಕರ ಜನರ ಮುಂದೆ ತನ್ನ ತನ್ನ ಗೌರವದ ಸಲುವಾಗಿ ಯೋಹಾನನ ತಲೆಯನ್ನು ತರಿಸಲು ಕೊಡಲು ಒಪ್ಪಿಕೊಂಡ. ತನ್ನ ಸೇವಕರನ್ನು ಕಳಿಸಿ ಸ್ನಾನಿಕನಾದ ಯೋಹಾನನ ತಲೆಯನ್ನು ತರಲು ಆಜ್ಞಾಪಿಸಿದನು. ಸೆರೆಮನೆಯಲ್ಲಿದ್ದ ಸ್ನಾನಿಕನಾದ ಯೋಹಾನನ ಶಿರಚ್ಛೇದ ಮಾಡಿ ಆ ತಲೆಯನ್ನು ಪರಾತದಲ್ಲಿ ತೆಗೆದುಕೊಂಡು ಬಂದು ಸೊಲೊಮನ ಸೊಲೊಮನ್ ಕೈಯಲ್ಲಿ ಕೊಟ್ಟರು. ಆಗ ಅದನ್ನು ತೆಗೆದುಕೊಂಡು ಹೋಗಿ ತನ್ನ ತಾಯಿಗೆ ಅವಳು ಕೊಟ್ಟಳು. ಹೀಗೆ ಫಿಲಿಪ್ಪನ ಹೆಂಡತಿಯಿಂದ ಅಕ್ರಮವಾಗಿದ್ದಂಥ ಈ ಒಬ್ಬ ಹೆರೋದರ ಅರಸನನ್ನ ಈ ಒಬ್ಬ ಸ್ನಾನಿಕನಾದ ಯೋಹಾನನು ಅವನ ವಿಷಯದಲ್ಲಿ ಅದನ್ನು ತಪ್ಪು ಎಂಬುದಾಗಿ ಖಂಡಿಸಿದಾಗ ಆ ಸಮಯದಲ್ಲಿ ಆ ದ್ವೇಷದಿಂದ ಇಂಥ ಒಬ್ಬ ವ್ಯಕ್ತಿಯನ್ನು ಆತನು ಶಿರಚ್ಛೇದ ಮಾಡುವ ಮೂಲಕವಾಗಿ ಇಂಥ ಮಹಾಪುರುಷನನ್ನು ಆತನು ಕೊಂದು ಹಾಕಿದನೆಂಬುದಾಗಿ ನಾವು ನೋಡುತ್ತೇವೆ. ವೈವಿಚಾರ, ಅಧಿಕಾರ, ಕಾಮ, ಸೇಡು ಎಲ್ಲವೂ ಅನಾದಿ ಕಾಲದಿಂದಲೂ ಮಾನವೀಯತೆಯನ್ನು ಕಾಡುವ ಒಂದು ವಿಷಯವಾಗಿದೆ. ದೈವ ಪುರುಷನ ಹತ್ಯೆ ಕಾರಣವಾದ ಸಂಗತಿ ಈ ಪಾಪದ ಕಾರ್ಯಗಳು, ಅನೈತಿಕವಾದ ಚಟುವಟಿಕೆಗಳು, ದ್ವೇಷ ಇವೆಲ್ಲವೂ ಒಬ್ಬ ಮಹಾನ್ ವ್ಯಕ್ತಿಯ ಹತ್ಯೆಗೆ ಕಾರಣವಾಯಿತು ಎಂಬುದಾಗಿ ನಾವು ವಿಡಿಯೋದಲ್ಲಿ ನೋಡಿದ್ದೇವೆ. ದೇವರು ನಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್.